ಪ್ರಭು ಯೇಸು ಕ್ರಿಸ್ತನೇ, ನನ್ನ ಆತ್ಮವನ್ನು ದೇಹವನ್ನು ಸೃಷ್ಟಿಸಿದವರು, ರಕ್ಷಿಸಿದವರು ಆದ ನೀನಿನ್ನು ನಾನು ನಿನ್ನ ಸನ್ನಿಧಿಗೆ ಬರುತ್ತಿದ್ದೇನೆ. ನೀನು ಶಿಲುಬೆ ಮೇಲೆ ಸುರಿದ ಪವಿತ್ರ ರಕ್ತವು ನನ್ನಿಗಾಗಿ ಹರಿಯಲ್ಪಟ್ಟದ್ದು ಎಂದು ನಾನು ನೆನಪಿಸುತ್ತಿದ್ದೇನೆ. ಆ ರಕ್ತವು ನನ್ನ ಪಾಪಗಳ ಕ್ಷಮೆಗಾಗಿ ಮತ್ತು ನನ್ನ ಮನಸ್ಸು, ಹೃದಯದ ಗುಣಮುಖತೆಗೆ ಹರಿಯಲ್ಪಟ್ಟಿತು. ಕರ್ತನೇ, ನನ್ನ ಹೃದಯದಲ್ಲಿ ಮರೆಮಾಚಿದ ನೋವುಗಳನ್ನು, ಗಾಯಗಳನ್ನು ನಿನ್ನ ಮುಂದೆ ಇಡುತ್ತಿದ್ದೇನೆ. ಚೂರಾಗಿ ಹೋದ ನನ್ನ ಹೃದಯವನ್ನು ನೀನೇ ಮರೆಮಾಡು; ಛಿದ್ರವಾದ ನನ್ನ ನೆನಪುಗಳನ್ನು ನಿನ್ನ ಸತ್ಯದಿಂದ ಶುದ್ಧಗೊಳಿಸು. ನಿನ್ನ ರಕ್ತವು ನನ್ನೊಳಗಿನ ಕತ್ತಲೆಯನ್ನು, ದುಃಖವನ್ನು ತೊಳೆದು, ಹೊಸ ಶಾಂತಿ ಮತ್ತು ಸಂತೋಷವನ್ನು ನೀಡಲಿ. ಯೇಸುವೇ, ನನ್ನ ಆತ್ಮದ ಒಡೆದುಹೋಗಿರುವ ಪ್ರತಿಯೊಂದು ಭಾಗವನ್ನು ನಿನ್ನ ಕೈಗಳಲ್ಲಿ ಒಪ್ಪಿಸುತ್ತೇನೆ. ನಿನ್ನ ರಕ್ತದ ಶಕ್ತಿಯಿಂದ ಸಂಪೂರ್ಣ ಗುಣಮುಖತೆ ಮತ್ತು ವಿಮೋಚನೆಯನ್ನು ನೀಡು. ನಿನ್ನ ಪವಿತ್ರ ಆತ್ಮನು ನನ್ನೊಳಗೆ ವಾಸಿಸಿ, ನನ್ನ ಆಲೋಚನೆಗಳು, ಭಾವನೆಗಳು ಮತ್ತು ನೆನಪುಗಳನ್ನು ಹೊಸದಾಗಿಸಲಿ. ಕರ್ತನೇ, ನಿನ್ನಲ್ಲಿರುವ ಸಂಪೂರ್ಣ ಸ್ವಾತಂತ್ರ್ಯವನ್ನು, ಶಾಂತಿಯನ್ನು ಅನುಭವಿಸಲು ನಾನು ಬಯಸುತ್ತೇನೆ. ನನ್ನ ಆತ್ಮವನ್ನು ಪುನರ್ಸ್ಥಾಪಿಸಿ, ನನ್ನ ಜೀವನವನ್ನು ನಿನ್ನ ಕೃಪೆಯ ಸಾಕ್ಷಿಯನ್ನಾಗಿ ಮಾಡು. ನಿನ್ನ ರಕ್ತದಿಂದ ನಾನು ಶುದ್ಧನಾಗಿದ್ದೇನೆ ಮತ್ತು ಹೊಸ ಜೀವನವನ್ನು ಹೊಂದಿದ್ದೇನೆ ಎಂದು ನಂಬುತ್ತೇನೆ. ನನ್ನ ರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೆನ್.